ಸಾರಾಯಿ ತೆಗೆದು ನಿಷೇಧ ಮಾಡಿದರು. ಇವೆಲ್ಲ ಒಳ್ಳೆ ಕಾರ್ಯಕ್ರಮಗಳು, ಎಂಥ ಕಾರ್ಯಕ್ರಮಗಳನ್ನು ಮಾಡಿದ್ರು ಅವರು. ಇವತ್ತು ಸಾಲ ಮನ್ನಾ ರಾಷ್ಟ್ರದಲ್ಲಿ ಯಾವ ನಾಯಕನೂ ಮಾಡಿಲ್ಲ ಅಂತ ಒಂದು ದೊಡ್ಡ ಬೃಹತ್ ಕಾರ್ಯಕ್ರಮವನ್ನು ಇವತ್ತು ಕುಮಾರಸ್ವಾಮಿಯವರು ಮಾಡಿ ಗಂಡಸು ಅಂತ ಅನ್ಸ್ಕೊಂಡಿದ್ದಾರೆ. ಅಪ್ರಿಷಿಯೇಟ್ ಮಾಡಬೇಕು ಅವರನ್ನು, ಅಭಿನಂದಿಸಬೇಕು ಈ ಸಂದರ್ಭದಲ್ಲಿ. ಒಳ್ಳೆ ದಿವಸಗಳು ಬರುತ್ತೆ, ಕಾಲಚಕ್ರ ಬದಲಾವಣೆ ಆಗುತ್ತದೆ, ಏನು ಮಾಡೋದಕ್ಕಾಗೋದಿಲ್ಲ ಇವರು. ತಾವು ನೋಡಿದ್ದೀರಿ, ಇವತ್ತು ನಾನು 45, 43 ವರ್ಷದಿಂದ MLA ಆಗಿದ್ದೇನೆ. ವಿಧಾನಸೌಧದಲ್ಲಿ, ಅಸೆಂಬ್ಲಿಯಲ್ಲಿ ಶಾಸನಸಭಾ ಸದಸ್ಯನಾಗಿದ್ದೇನೆ. ಎಂದೂ ನೋಡಿಲ್ಲ ಇಂಥ ದರಿದ್ರ ಸರ್ಕಾರ ಯಾವತ್ತೂ ಕೂಡ ನಾವು ನೋಡಿಲ್ಲ, ಎಂದೂ ನೋಡಿಲ್ಲ. ಇವತ್ತು ನಾವು ಏನು ರೋಡ್ಸ್ಗೆ ಟೆಂಡರ್ ಹಾಕಿದರೆ ಯಾರೂ ಕೂಡ ಅದನ್ನು ಸ್ವೀಕಾರ ಮಾಡೋದಿಲ್ಲ, ಅದನ್ನು ವರ್ಕ್ ಆರ್ಡರ್ ತಗೊಳ್ಳೋದಿಲ್ಲ, ಟೆಂಡರ್ ಹಾಕೋದಿಲ್ಲ. ಒಂದು ರೋಡ್ ರಿಪೇರ್ ಮಾಡೋದಕ್ಕೆ ಒಂದು ನಯಾ ಪೈಸೆ ಅವ್ರ ಹತ್ರ ಇಲ್ಲ. ಮಳೆ ಬಂದರೆ ಕೆರೆಗಳು ರಿಪೇರಿ ಮಾಡೋದಕ್ಕೆ ಒಂದು ನಯಾ ಪೈಸೆ ಇಲ್ಲ. ಇಂಥ ಒಂದು ಮತ್ತು ಬಡವರಿಗೆ ಇದುವರೆಗೂ ಕೂಡ 2 ವರ್ಷ ಆಯಿತು ಒಂದು ಮನೆ ಹಂಚಿಲ್ಲ. ಇಂಥ ಸರ್ಕಾರವನ್ನು ಕಟ್ಕೊಂಡು ಏನು ಮಾಡ್ತೀರಿ? ಬಹುಶಃ ಅವ್ರಿಗೂ ಗೊತ್ತು ಮುಂದಿನ ದಿವಸಗಳಲ್ಲಿ ಏನು ಪರಿಸ್ಥಿತಿ ಆಗುತ್ತೆ ಅಂತ. ನನಗೆ ಎಷ್ಟು ನೋವಾಗುತ್ತದೆ, ಶಾಸಕನಾಗಿ ನೋವಾಗುತ್ತದೆ ಹೇಳ್ಕೊಳ್ಳೋದಕ್ಕೆ. ಕಳೆದ 2 ವರ್ಷಗಳಿಂದ ಏನು ಅಭಿವೃದ್ಧಿ ಕಾರ್ಯಕ್ರಮಗಳು ಆಗಿಲ್ಲ, ಶೂನ್ಯ, ಜೀರೋ. ಬಹುಶಃ ನಿಮಗೆಲ್ಲ ಗೊತ್ತಿದೆ, ಮಾಧ್ಯಮ ಮಿತ್ರರು ನಿಮಗೆಲ್ಲ ಗೊತ್ತಿದೆ, ಜನತೆಗೂ ಗೊತ್ತಿದೆ. ಆದ್ದರಿಂದ ಇವತ್ತು ಈ ಒಂದು ಸರ್ಕಾರ ಹೋಗಬೇಕು. ಮುಂದಿನ ದಿವಸಗಳಲ್ಲಿ ಕುಮಾರಣ್ಣ ನೇತೃತ್ವದಲ್ಲಿ ಒಳ್ಳೆಯ ಸರ್ಕಾರವನ್ನು, ಒಂದು ಸ್ಯಾಕ್ರಿಫೈಸ್, ಒಂದು ತ್ಯಾಗದ ಮನೋಭಾವ ಇರಬೇಕು. ರೈತರ ಬಗ್ಗೆ ಆಗಿ, ಮಹಿಳೆಯರ ಬಗ್ಗೆ ಆಗಿ, ಎಲ್ಲ ಬಡ ಜನತೆಯ ಬಗ್ಗೆ ಆಗಿ ಅವರು ಎಂಥ ಕಾರ್ಯಕ್ರಮಗಳನ್ನು ಹೇಳಿದ್ರು. ನಮ್ಮ ಹರೀಶ್ ಅವರು ಹೇಳ್ತಾ ಇದ್ರು, ಕುಮಾರಣ್ಣವರು ಕೇವಲ ಕೆಲವೇ ಕೆಲವು ದಿವಸಗಳಲ್ಲಿ, ಕೆಲವೇ ವರ್ಷಗಳಲ್ಲಿ ಮುಖ್ಯಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿ ಯಾವ ಯಾವ ಕಾರ್ಯಕ್ರಮಗಳನ್ನು ಮಾಡಿ ತೋರಿಸಿದ ಜನತೆಗೆ ಅವರ ವಿಶ್ವಾಸ, ಜನತಾ ದರ್ಶನ ಒಳ್ಳೆ ಪವಿತ್ರವಾದ ಕಾರ್ಯಕ್ರಮ. ಮತ್ತೆ ಈ ಬೆಂಬಲ ಬೆಲೆ, ಟೊಮ್ಯಾಟೊ, ಮಾವಿನ, ಇವತ್ತು ಮಾವಿನಕಾಯಿ ನಾವು ಮಾವಿನ ಬೆಲೆ ನೋಡ್ತಾ ಇದ್ದೇವೆ ಶ್ರೀನಿವಾಸಪುರದಲ್ಲಿ.
ನೋವಾಗುತ್ತದೆ. 100 ಕೋಟಿ ರೂಪಾಯಿ ಬಂದಿದೆ ಇವತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ ಸುಮಾರು 50%, 50 ಕೋಟಿ ಕೊಡಿಸೋದಕ್ಕೆ ಕುಮಾರಣ್ಣವರು ಕಾರಣ. ಅವರನ್ನು ಅಭಿನಂದಿಸ್ತೇನೆ ಈ ಸಂದರ್ಭದಲ್ಲಿ. ಮತ್ತೆ ರಾಜ್ಯ ಸರ್ಕಾರ ಕೆಲವು ಕೊಟ್ಟಿದೆ, ಅದನ್ನು ಖರ್ಚು ಮಾಡೋದಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ ರಾಜ್ಯ ಸರ್ಕಾರಕ್ಕೆ. ಇವತ್ತು 100 ಕೋಟಿ ಬಂದಿದ್ರು ಸಹಿತ ಒಂದು 10 ಕೋಟಿ ರೂಪಾಯಿ ಮಾತ್ರ ಖರ್ಚು ಮಾಡೋದಕ್ಕೆ ಅವರಿಗೆ ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ. ಆಗೋದಿಲ್ಲ ಖರ್ಚು ಮಾಡೋದಕ್ಕೆ, ಎಲ್ಲ ದುಡ್ಡು ವಾಪಸ್ ಹೋಗುತ್ತದೆ. ಸರಿಯಾಗಿ ಮಾಡ್ತಾ ಇಲ್ಲ, ರೂಪುರೇಷೆಗಳು ಸರಿಯಿಲ್ಲ, ಅಲ್ಲಿ ಪಹಣಿಗಳಿಲ್ಲ, ಮಾವು ಅಂತ ಬಿದ್ದೇ ಇಲ್ಲ, ಬಹಳ ತಪ್ಪುಗಳಿವೆ. ಆದ್ದರಿಂದ ಮಾನ್ಯ ಇವತ್ತು ರಾಜ್ಯ ಸರ್ಕಾರಕ್ಕೆ ನಾನು ನಿವೇದನೆ ಮಾಡ್ತೀನಿ, ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತೇನೆ, ಆದಷ್ಟು ಬೇಗ ಅದನ್ನು ಸರಿಪಡಿಸಿ ರೈತರಿಗೆ ಏನು 100 ಕೋಟಿ ರೂಪಾಯಿ ಬಂದಿದೆ ಅದನ್ನು ಸದ್ಬಳಕೆ ಮಾಡಿಕೊಳ್ಳೋದಕ್ಕೆ ನೀವು ಅನುವು ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ನಾನು ತಿಳಿಸುವುದಕ್ಕೆ ಇಚ್ಛೆ ಪಡ್ತೇನೆ.